ಶರೀರ, ಮನಸ್ಸು, ಆತ್ಮ ಈ ಮೂರರ ಗಂಟು ಬಿಡಿಸೋದು ಹೇಗೆ? ಇವು ಮೂರು ಒಂದಕ್ಕೊಂದು ಬೆಸೆದುಕೊಂಡಿದೆ, ಗಂಟು ಬಿದ್ದಿದೆ. ಆ ಗಂಟೇನೆಂದರೆ ಪೀಡೆ, ದುಃಖ, ಅಜ್ಞಾನ. ಆ ಗಂಟನ್ನು ಬಿಚ್ಚುವ ಹೆಸರೇ ಆಧ್ಯಾತ್ಮ. ನಮ್ಮ ಜೀವನದಲ್ಲಿ ನಮಗೇನು ಶರೀರ ಸಿಕ್ಕಿದೆ, ಅದರಲ್ಲಿ ಮನಸ್ಸಿದೆ, ಆತ್ಮ ಇದೆ. ಈ ಮನಸ್ಸಿನ ಕಾರಣ ಶರೀರದಲ್ಲಿ ಆತ್ಮ ಬಂಧಿಸಲ್ಪಟ್ಟಿದೆ. ವಿರಾಟ ಆತ್ಮ ಚೈತನ್ಯ ಏನಿದೆ ಅದು ಈ ಶರೀರದಲ್ಲಿ ಸಿಕ್ಕಾಕೊಂಡಿದೆ. ಆದ್ದರಿಂದ ಈ ನಿಜವಾದ ಆತ್ಮ ನಾನು ಏನಿದೆ ಅದರ ಬದಲಿಗೆ ಶರೀರ, ಮನಸ್ಸು, ನಾನು ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಇದೇ ನಮ್ಮ ಅಜ್ಞಾನ. ಅಜ್ಞಾನ ಅಂದರೆ ಏನಿದೆಯೋ ಅದನ್ನು ಇಲ್ಲ ಅನ್ನೋದು, ಏನಿಲ್ವೋ ಅದನ್ನೇ ಇದೆ ಅಂತ ಹೇಳೋದು ಜ್ಞಾನ. ಆತ್ಮ ಶರೀರದಿಂದ ಬೇರೆ. ಶರೀರ ಪ್ರಾಕೃತಿಕ, ಆತ್ಮ ಚೈತನ್ಯ. ಶರೀರ ಹುಟ್ಟುತ್ತೆ, ಬೆಳೀತದೆ, ಸಾಯ್ತದೆ. ಶರೀರದ ಒಂದಂಗ ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಕಟ್ಟಾದ್ರೂ ಏನು ವ್ಯತ್ಯಾಸ ಆಗಲ್ಲ, ಜೀವ ಅಂತೂ ಇರದೇ ಇರುತ್ತೆ. ಒಂದು ವೇಳೆ ಶರೀರ ಆತ್ಮ ಆಗಿದ್ರೆ ಕೈ ಕಾಲು ಕಟ್ಟಾದಾಗ ನಾವು ಅರ್ಧ ಆಗಬೇಕಾಗಿತ್ತು, ಅರ್ಧ ಬದುಕಬೇಕಾಗಿತ್ತಲ್ವ. ನಾನು ಅಂತ ಶರೀರಕ್ಕೆ ಹೇಳ್ತಾ ಇದ್ದೀವಲ್ಲ, ಹೇಗೆ ಬಿತ್ತು ಈ ಶರೀರ ಮತ್ತು ಆತ್ಮದ ಗಂಟು? ಇದನ್ನು ಬಿಡಿಸ್ಬೇಕಲ್ಲ. ಬಿಡಿಸ್ಬೇಕು ಅಂದರೆ ಮೊದಲು ಯಾವ ರೀತಿ ಗಂಟು ಬಿತ್ತು ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಬಹುಶಃ ಒಂದು ಬುದ್ಧನ ಬಗ್ಗೆ ಒಂದು ಸಂದರ್ಭ ಕೊಡ್ತಾ ಹೇಳ್ತಾರೆ. ಬುದ್ಧ ಶಿಷ್ಯನೆದುರು ಒಂದು ರುಮಾಲ್ ತಂದು ಅದಕ್ಕೆ ಗಂಟು ಹಾಕಿದ್ರಂತೆ. ಶಿಷ್ಯರು ಕೇಳ್ತಾರಂತೆ, ಈ ಗಂಟು ಎಲ್ಲಿಂದ ಬಂತು, ಇದರಲ್ಲೇ ಇತ್ತಾ ಅಥವಾ ಹೊರಗಡೆಯಿಂದ ಬಂತಾ ಅಂತ. ಶಿಷ್ಯರು ಹೇಳ್ತಾರೆ, ಹೊರಗಡೆ ಅಂತಂತೂ ಬಂದಿಲ್ಲ. ಬುದ್ಧ ಕೇಳ್ತಾರೆ, ಇದು ಅದೇ ರುಮಾಲ ಅಥವಾ ಬೇರೆದಾ ಅಂತ, ಬದಲಾಯಿಸ್ನ ಅಂತ. ಯಾಕಂದ್ರೆ ಗಂಟು ಬೀಳೋಕ್ಕಿಂತ ಮುಂಚೆ ರುಮಾಲ್ ಚೆನ್ನಾಗಿ ಕೆಲಸ ಮಾಡ್ತಾ ಇತ್ತು, ಆದ್ರೆ ಈಗ ಗಂಟು ಬಿದ್ದಿದೆ, ಅದನ್ನು ಯೂಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇದ್ರಲ್ಲಿ ಏನು ಇಡ್ಲಿಕ್ಕೂ ಆಗಲ್ಲ. ಶಿಷ್ಯರು ತಬ್ಬಿಬ್ಬಾಗ್ತಾರೆ. ಬುದ್ಧ ಕೇಳ್ತಾರೆ, ಇದನ್ನು ಹೇಗೆ ಬಿಡಿಸ್ಬೋದು ಅಂತ. ಅದೇ ಆಧ್ಯಾತ್ಮ ಅಂದ್ರೆ ಈ ಶರೀರ, ಮನಸ್ಸು, ಆತ್ಮದ ಗಂಟು ಬಿಚ್ಚುವ ವ್ಯವಸ್ಥೆ. ಶಿಷ್ಯರು ಹೇಳ್ತಾರೆ, ಗಂಟು ಬಿಚ್ಚುವ ಮೊದಲು ಅದನ್ನು ನೋಡಬೇಕು, ಗಂಟು ಹೇಗೆ ಬಿದ್ದಿದೆ, ಅದರ ಸ್ವರೂಪ ಏನು, ಅದನ್ನು ನೋಡ್ಕೊಂಡ ಮೇಲೆ ಅದರ ಆಧಾರದ ಮೇಲೆ ನಾವು ಗಂಟು ಬಿಚ್ಚಬೇಕು ಅಂತ. ನಾವು ಹೆಂಗೆ ಬೇಕು ಹಂಗೆ ಗಂಟು ಬಿಚ್ಚಲಿಕ್ಕೆ ಆಗಲ್ಲ ಅಂತ. ಅದೇ ರೀತಿ ನಾವು ಈ ಧ್ಯಾನದಲ್ಲೂ ಅಷ್ಟೇ, ನಾವೇನೆಲ್ಲ ಮಾಡ್ತೀವಿ, ಆದರೆ ಅದು ಗಂಟು ಬಿಚ್ಚ ಏನು ನಿಜವಾದ ಪ್ರಕ್ರಿಯೆ ಇದೆ ಅದನ್ನು ಅರ್ಥ ಮಾಡ್ಕೊಂಡ್ರೆ ಗಂಟು ಬಿಚ್ಚಲಿಕ್ಕೆ ಸಾಧ್ಯ ಆಗೋದು. ನಮ್ಮೊಳಗಡೆ ಏನು ಗಂಟು ಬಿದ್ದಿದೆ, ಶರೀರ, ಮನಸ್ಸು, ಆತ್ಮದ ಗಂಟು, ಅದು ಸಹ ಅಷ್ಟೇ ಹೊರಗಡೆಯಿಂದ ಬಂದಿಲ್ಲ. ಹೊರಗಡೆಯಿಂದ ಯಾರೋ ಬಂದು ಗಂಟು ಹಾಕಿಲ್ಲ. ಹೀಗೆ ರುಮಾಲು ಅದರಲ್ಲೇ ಗಂಟು ಹಾಕೊಂಡು ಸಿಕ್ಕಾಕೊಂಡಿತ್ತು. ಹಾಗೆ ಇಲ್ಲಿ ಒಳಗಡೆನು ಏನಾಗಿದೆ ಅಂದ್ರೆ, ಮನಸ್ಸು ಏನು ತಿಳ್ಕೊಂಡಿದೆ ಅಂದ್ರೆ, ಆತ್ಮ ಅಂತ ಏನಿದೆ ಅದು ಶರೀರನೇ ಅಂತ ತಿಳ್ಕೊಂಡಿದೆ. ಮನಸ್ಸೇನಿದೆ ಆತ್ಮನ ಗುರುತಿಸಲ್ಲ. ಯಾಕಂದ್ರೆ ಮನಸ್ಸು ತರ್ಕದ ವ್ಯವಸ್ಥೆ, ಆತ್ಮ ತರ್ಕಕ್ಕೆ ನಿಲುಕದ್ದು. ಮನಸ್ಸು ವಿಚಾರದ ಶೃಂಖಲೆ, ಆತ್ಮ ನಿರ್ವಿಚಾರದ ವ್ಯವಸ್ಥೆ. ಮನಸ್ಸು ಪದಾರ್ಥ, ಆತ್ಮ ಅಪದಾರ್ಥ, ಶೂನ್ಯ. ಶರೀರ, ಮನಸ್ಸು, ಆತ್ಮ ಈ ಮೂರರ ಗಂಟನ್ನ ಬಿಚ್ಚೋದು ಹೇಗೆ? ಮನಸ್ಸಿಗೆ ಆತ್ಮದ ಅನುಭವ ಮಾಡ್ಲಿಕ್ಕೆ ಆಗಲ್ಲ. ಮನಸ್ಸು ಶರೀರನ ಅನುಭವ ಮಾಡ್ತಾ ಇದೆ, ಆತ್ಮನಲ್ಲ. ಆತ್ಮದ ಅನುಭವ ಆದಾಗ ಮನಸ್ಸೇ ಇರಲ್ಲ. ಅದಕ್ಕೆ ಈ ಮನಸ್ಸು ಶರೀರನ ನಾನು ಅನ್ನುತ್ತೆ, ಆತ್ಮನದು ಮರೆತಿದೆ. ಅದರಿಂದ ಮನಸ್ಸು ಶರೀರಕ್ಕೆ ಗಂಟು ಬಿದ್ದಿದೆ. ಈ ಮನಸ್ಸು ತಪ್ಪು ವ್ಯಾಖ್ಯಾನ ಮಾಡ್ತಾ ಇದೆ. ಆ ತಪ್ಪು ಮಾಹಿತಿಯಿಂದ ನಮಗೂ ಅನಿಸ್ತಾ ಇದೆ ಆತ್ಮ ಅಂತೂ ಕಾಣಲ್ಲ, ಶರೀರ ಕಾಣ್ತಾ ಇದೆ. ಸಮಾಜದಲ್ಲೂ ಶರೀರಕ್ಕೆ ಗುರುತಿಸ್ತಾ ಇದ್ದಾರೆ ಹೆಸರು ಹೇಳ್ಬಿಟ್ಟು. ಆತ್ಮದ ಅನುಭವ ಆಗಿದ್ದು ಯಾರು ಕಾಣ್ತಾ ಇಲ್ಲ. ಹಾಗಾಗಿ ನಾವು ಮನಸ್ಸಿನ ಜಾಲಕ್ಕೆ ಬಿದ್ದಿದ್ದೇವೆ. ಹೊರಗಡೆದ ಗಂಟಾದರೆ ನೋಡಿ ಬಿಚ್ಚಬೋದು, ಆದರೆ ಒಳಗಡೆ ಏನು ಗಂಟು ಬಿದ್ದಿದೆ ಅದು ಮಾನ್ಯತೆಯ ಗಂಟು. ಮಾನ್ಯತೆಯಿಂದ ಹೊರ ಬಂದುಬಿಟ್ರೆ ಗಂಟು ಬಿಚ್ಚಿ ಹೋಗ್ಬಿಡುತ್ತೆ. ಹೊರಗಡೆ ಗಂಟು ಬಿಚ್ಚಲಿಕ್ಕೆ ಒಂದು ಕೃತ್ಯ ಕೆಲಸ ಮಾಡಬೇಕು, ಶಕ್ತಿ ಹಾಕಬೇಕು, ಆ್ಯಕ್ಷನ್ ಮಾಡಬೇಕು. ಒಳಗಡೆ ಗಂಟು ಮನಸ್ಸಿನ ತಪ್ಪು ಕಲ್ಪನೆಯಿಂದ ಏನಾಗಿದೆ ಅದನ್ನು ಸರಿ ಮಾಡ್ಕೊಂಡ್ಬಿಟ್ರೆ ಗಂಟು ಆಟೋಮೆಟಿಕ್ಕಾಗಿ ಬಿಚ್ಚಿ ಹೋಗ್ಬಿಡುತ್ತೆ. ಸರಿಯಾದ ವ್ಯಾಖ್ಯಾನ ಏನು ಅಂದರೆ, ನಾವು ಈ ಮನಸ್ಸನ್ನು, ಶರೀರನ ನಾನು ಅನ್ನೋದನ್ನು ಬಿಡಬೇಕು. ಶರೀರ ಮತ್ತು ಮನಸ್ಸು ಇದು ನಾನಲ್ಲ ಅಂತ ಅರ್ಥ ಮಾಡಿಕೊಳ್ಬೇಕು. ಮನಸ್ಸು ಶರೀರನ ನಾನು ಅಂತ ಇತ್ತು, ಈಗ ಅದನ್ನು ಉಲ್ಟಾ ಮಾಡಿಬಿಟ್ಟು ಹೇಳಬೇಕಾಗತ್ತೆ, ಇದು ನಾನಲ್ಲ ಅಂತ. ಕಣ್ಣು ಮುಚ್ಕೊಂಡು ಶರೀರದಲ್ಲಾಗುವ ದುಃಖ, ನೋವು, ಚಿಂತೆ, ಸುಸ್ತಾಗೋದು, ಸೋಂಬೇರಿತನ ಏನಾಗ್ತಾ ಇದೆ ಅದು ನಾನಲ್ಲ. ಮುಂಚೆಲ್ಲ ನನಗೆ ತಲೆನೋವು, ನನಗೆ ನೋವು, ನನಗೆ ಚಿಂತೆ ಅಂತ ಹೇಳ್ತಾ ಇದ್ವಿ. ಆದರೆ ಈಗ ಅದು ನಾನಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಸ್ವಲ್ಪ ಅಂತರ ಇಟ್ಕೊಳ್ಬೇಕು. ಇದಕ್ಕೆ ನಾವು ಅಂಟ್ಕೊಂಡಿದ್ವಿ, ಈಗ ಸ್ವಲ್ಪ ದೂರ ಹೋಗಬೇಕು. ದೂರದಿಂದ ಇವನ್ನ ನೋಡಬೇಕು, ಪಿನ್ ಅಂತ ತಿಳ್ಕೊಬೇಕು. ಯಾವ ರೀತಿ ಅಂದರೆ ಹೊರಗಡೆ ನಾವು ಒಂದು ಮರ ನೋಡ್ತಾ ಇರ್ತೀವೋ ಹಾಗೆ, ಒಂದು ಪ್ರಾಣಿನ ಯಾವ ರೀತಿ ನೋಡ್ತಾ ಇರ್ತೀವೋ ಹಾಗೆ ಒಳಗಡೆ ಏನು ಅನುಭವ ಆಗ್ತಾ ಇದೆ ದೂರ ಇದ್ದು ಗಮನಿಸಬೇಕು. ಇವು ನಾನಲ್ಲ, ಏನು ಮಾಡಬೇಕಾಗಿಲ್ಲ, ದೂರದಿಂದ ನೋಡಬೇಕು. ಅವು ಕಾಣಲ್ಲ. ಅನುಭವ ಯಾವ ರೀತಿ ಅಂದರೆ ಬೇರೆಯವರ ಶರೀರನ ನಾವು ನೋಡಿ ನೋಡ್ತಾ ಇದ್ದೀವಿ ಅನ್ನೋ ರೀತಿ ನೋಡಬೇಕು. ಇವು ಯಾವುದು ನಾನಲ್ಲ, ಯಾವುದು ಜಡ್ಜ್ ಮಾಡಬಾರ್ದು. ಇದು ಒಳ್ಳೆಯದು, ಇದು ಕೆಟ್ಟದ್ದು, ಇದು ಯಾಕೆ ಹೀಗಾಯಿತು, ಇದು ತಪ್ಪು, ಇದು ಸರಿ, ಈ ರೀತಿಯೂ ಹೇಳಬಾರ್ದು. ಯಾಕೆಂದರೆ ಈಗ ಏನು ಅನುಭವ ಆಗ್ತಾ ಇದೆ ಅದು ಸತ್ಯ. ಜಡ್ಜ್ಮೆಂಟ್ ಮಾಡಬಾರ್ದು, ತಪ್ಪಿಸ್ಕೊಳ್ಳಿಕ್ಕೆ ನೋಡಬಾರ್ದು. ಶರೀರದ ಹಾರ್ಮೋನ್ ಏನಿದೆ ಅದು ರಿಯಾಕ್ಷನ್ ಕೊಡ್ತಾ ಇದೆ. ನೀವು ಇಷ್ಟು ದಿವಸ ಶರೀರನೇ ನಾನು ಅಂದ್ಕೊಂಡು ತಿಳ್ಕೊಂಡಿದ್ರಿ, ಹಾಗಾಗಿ ಅಯ್ಯೋ ನನಗೆ ದುಃಖ ಆಯಿತು, ನಂಗೆ ನೋವಾಯಿತು ಅಂತ ಒದಾಡ್ತಿದ್ರಿ. ಈಗ ಅಟ್ಯಾಚ್ ಆಗಬಾರ್ದು, ಗಮನಿಸಬೇಕು. ಒಳ್ಳೇದಂತನೂ ಹೇಳ್ಬಿಡಿ, ಕೆಟ್ಟದ್ದು ಅಂತಲೂ ಹೇಳ್ಬಿಡಿ. ಪೀಡೆ ಆಗ್ಬೋದು, ಸಹಿಸ್ಕೊಳ್ಳಿ. ಆದರೆ ಆ ಪೀಡೆನ, ಆ ನೋವನ್ನು ಅರ್ಥ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನಿಸಬೇಕು. ಯಾವ ರೀತಿ ಅಂದರೆ ಸೈಂಟಿಸ್ಟು ಪ್ರಯೋಗಶಾಲೆಯಲ್ಲಿ ಪ್ರಯೋಗ ಮಾಡುವಾಗ ಯಾವ ರೀತಿ ಇರ್ತಾರೋ ಆ ರೀತಿ ಒಳಗಡೆಯಿಂದ ಪೀಡೆ ಅನುಭವ ಆಗ್ಬೋದು, ಕಷ್ಟ ಆಗ್ಬೋದು, ನೋವಾಗ್ಬೋದು, ಬೇಜಾರಾಗ್ಬೋದು, ಏನೆಲ್ಲ ಆದ್ರೂ ಅದನ್ನು ಸಹಿಸ್ಕೋಬೇಕು. ದೂರದಲ್ಲಿದ್ದು ಅದನ್ನು ಗಮನಿಸಬೇಕು. ಅಂದರೆ ಗಂಟು ಬಿಚ್ಚಬೇಕು ಅಂದರೆ ಅದನ್ನು ಸಹಿಸ್ಕೊಳ್ಬೇಕು. ನೀವು ಸಹಿಸ್ಕೊಳ್ಳಿಕ್ಕೂ ಶಕ್ತರಾಗ್ತಾ ಹೋಗ್ತೀರಿ. ಕಷ್ಟ ಆಯಿತು, ನೋವಾಯಿತು, ಬೇಜಾರಾಯಿತು, ಆದರೆ ಒಂದಂತೂ ಸತ್ಯ, ಇದರಿಂದ ಹಾದು ಹೋಗಲೇಬೇಕು. ಆವಾಗಲೇ ಗಂಟು ಬಿಡಿಸ್ಲಿಕ್ಕೆ ಆಗೋದು. ಮುಂಚಿನ ಥರ ಅಳ್ತಾ ಗೊಣಗ್ತಾ ಆ ರೀತಿ ಸಹಿಸ್ಕೊಳ್ಳೋದಲ್ಲ. ಎಲ್ಲ ಪೀಡೆ ದುಃಖ ಅದನ್ನು ಅಬ್ಸರ್ವ್ ಮಾಡಬೇಕು. ಏನಾಗುತ್ತೋ ಆಗಲಿ, ಇವು ನಾನಲ್ಲ, ಅವು ಅದ್ರ ಕೆಲಸ ಮಾಡ್ಕೊಂಡು ಹೋಗಲಿ ಅನ್ನೋ ರೀತಿ ಇರಬೇಕು. ನಿಮಗೆ ನಿಧಾನ ನಿಧಾನ ಅನುಭವ ಆಗುತ್ತೆ. ನಾವೇನು ಶರೀರ ಅಂದ್ಕೊಂಡಿದ್ವಿ, ಆದರೆ ನಾವು ಶರೀರ ಅಲ್ಲ, ನಾವು ಆತ್ಮ ಅನ್ನೋದು ನಮ್ಗೆ ಅರಿವಿಗೆ ಬರುತ್ತೆ. ಮನಸ್ಸಿನ ತಪ್ಪು ಅಭಿಪ್ರಾಯದಿಂದ ಶರೀರನ ನಾನು ಅಂತ ತಿಳ್ಕೊಂಡಿದ್ವಿ. ನಿಮಗೆ ನಾನುವಿನ ನಿಜವಾದ ಒಂದು ಅನುಭವ ಆಗೋದು ಇದನ್ನು ಮಾಡಿದಾಗ.